ಹೊಸ ಹೊಸ ಸಾಧನೆಗಳ ಮೂಲಕ ಸದಾ ಸುದ್ದಿಯಲ್ಲಿರೋ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದ್ರೆ ನಮ್ಮ ಇಸ್ರೋ ಮತ್ತೊಂದು ಕ್ರಾಂತಿಯನ್ನೇ ಮಾಡಿದೆ. ಇದೇ ಮೊದಲ ಬಾರಿಗೆ ಭಾರತದಿಂದ ಬಾಹ್ಯಾಕಾಶದಲ್ಲಿ ಜೀವ ಅರಳಿಸುವ ಪ್ರಯೋಗವನ್ನ ಯಶಸ್ವಿಯಾಗಿ ನಡೆಸಲಾಗಿದೆ. ಡಿ.30ರಂದು ಇಸ್ರೋ ಉಡ್ಡಯನ ಮಾಡಿದ್ದ ಸ್ಪೇಡೆಕ್ಸ್ ಬಾಹ್ಯಾಕಾಶ ನೌಕೆಯಲ್ಲಿ ಅಳವಡಿಸಿದ್ದ ಉಪಕರಣವೊಂದರಲ್ಲಿ ಇಡಲಾಗಿದ್ದ ಅಲಸಂದೆ ಬೀಜಗಳು ಇದೀಗ ಮೊಳಕೆ ಒಡೆದಿದೆ. ಈ ಹಿನ್ನೆಲೆಯಲ್ಲಿ ಬಾಹ್ಯಾಕಾಶದಲ್ಲಿ ಜೀವ ಮೊಳಕೆ ಒಡೆದಿದೆ ಅಂತ ಇಸ್ರೋ ಘೋಷಿಸಿದೆ. ಇದರಲ್ಲಿ ವಿಶೇಷ ಏನು ಅನ್ನೋ ಪ್ರಶ್ನೆ ಮೂಡಬಹುದು. ಇದೊಂದು ಸಾಧನೆಯ ಮೂಲಕ ಭವಿಷ್ಯದಲ್ಲಿ ವಿಜ್ಞಾನಿಗಳಿಗೆ ಆಗಸದಲ್ಲೇ ಅಗತ್ಯ ಆಹಾರ ವಸ್ತುಗಳನ್ನು ಬೆಳೆಯುವ ಪ್ರಯತ್ನದಲ್ಲಿ ದೊಡ್ಡದೊಂದು ಸಾಧನೆ ಮಾಡಿದಂತಾಗಿದೆ. ಮೊಳಕೆಯೊಡೆದಿರುವ ಬೀನುಗಳು ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡದಾಗಿ 2-3 ಎಲೆಗಳಾಗಿ ಅರಳುತ್ತವೆ ಅನ್ನೋ ವಿಶ್ವಾಸ ಇಸ್ರೋ ವಿಜ್ಞಾನಿಗಳದ್ದು. ಏನಂದ್ರೆ ಒಂದು ಬಿತ್ತನೆ ಬೀಜ ಮೊಳಕೆ ಆಗ್ಬೇಕು ಅಂದ್ರೆ ಬೇರೆಲ್ಲ ಪ್ರಕೃತಿ ಸಪೋರ್ಟ್ ಜೊತೆಗೆ ಗುರುತ್ವಾಕರ್ಷಣಾ ಬಲವೂ ಇರಬೇಕು. ಹಾಗೆ ಗುರುತ್ವಾಕರ್ಷಣೆ ಬಲ ಇದ್ದರಷ್ಟೇ ಮೊಳಕೆ ಚಿಗುರುವುದಕ್ಕೆ ಸಾಧ್ಯ. ಆದ್ರೆ ಈಗ ಅಲಸಂದೆ ಬೀಜಗಳು ಮೊಳಕೆ ಒಡೆದಿರೋದು ದೊಡ್ಡ ಸಾಧನೆ ಅಂತಾನೆ ಹೇಳ್ತಿದ್ದಾರೆ ಸೈಂಟಿಸ್ಟುಗಳು. ಈ ಪ್ರಯೋಗದಲ್ಲಿ 8 ಅಲಸಂದೆ ಬೀಜಗಳನ್ನ ಬಾಹ್ಯಾಕಾಶಕ್ಕೆ ಕಳಿಸಿದ್ರಂತೆ ಇಸ್ರೋ ವಿಜ್ಞಾನಿಗಳು. ಗುರುತ್ವಾಕರ್ಷಣಾ ಬಲ ಕಿಂಚಿತ್ತೂ ಇಲ್ಲದೆ ಬಾಹ್ಯಾಕಾಶದಲ್ಲಿ ಸಸಿಗಳು ಹೇಗೆ ಬೆಳೆಯುತ್ತವೆ, ಬೀಜ ಮೊಳಕೆಯೊಡೆದು 2 ಎಲೆಗಳಾಗಿ ಬೆಳೆಯುವ ಹಂತದಲ್ಲಿ ಹೇಗೆ ಸುಸ್ಥಿರವಾಗಿರುತ್ತವೆ ಅನ್ನೋದನ್ನ ತಿಳಿಯೋದಕ್ಕೆ ಮಾಡಿದ್ದ ಪ್ರಯೋಗ ಯಶಸ್ವಿಯಾಗಿದೆ. ಭೂಮಿಯಿಂದ 350 ಕಿಲೋಮೀಟರ್ ಎತ್ತರದಲ್ಲಿ ನಡೆದಿರೋ ಈ ಪ್ರಯೋಗ ಯಶಸ್ವಿಯಾಗಿದೆ. ಡಿ.30ರಂದು ಇಸ್ರೋ PSLV C-60 rocket ಮೂಲಕ ಸ್ಪೇಡೆಕ್ಸ್ ಉಪಗ್ರಹ ಉಡ್ಡಯನ ಮಾಡಿತ್ತು. ಈ ರಾಕೆಟ್ನ ಕಡೆಯ ಭಾಗದಲ್ಲಿ ಪೋಯಂ 4ರಲ್ಲಿ ಒಟ್ಟು 24 ಪ್ರಯೋಗ ನಡೆಸುವುದಕ್ಕೆ ಇಸ್ರೋ ಯೋಜನೆ ಮಾಡಿತ್ತು. ಆ 24 ಪ್ರಯೋಗಗಳಲ್ಲಿ ಒಂದು ಅಲಸಂದೆ ಬೀಜಗಳು ಮೊಳಕೆ ಒಡೆದಿರೋದು. ಈ ಪ್ರಯೋಗಕ್ಕೆ ಅಂತಾನೆ ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದವರು ವಿಶೇಷ ಬಾಕ್ಸ್ ತಯಾರಿ ಮಾಡಿದ್ರು. ಆ ಬಾಕ್ಸಿನಲ್ಲಿ ಉಷ್ಣಾಂಶ ಸೇರಿದಂತೆ ವಾತಾವರಣ ನಿಯಂತ್ರಣದ ವ್ಯವಸ್ಥೆ ಇದೆ. ಅದರೊಳಗೆ 8 ಅಲಸಂದೆ ಬೀಜಗಳನ್ನ ಇಟ್ಟಿದ್ರು. ಈ ಬಾಕ್ಸಿನಲ್ಲಿ ಮೊಳಕೆಯೊಡೆದು ಚಿಗುರಿದ ಅಲಸಂದೆ ಬೀಜಗಳ ಮೂಲಕ ಈ ಸನ್ನಿವೇಶದಲ್ಲಿ ಏನೇನೆಲ್ಲ ರೀತಿಯ ಸವಾಲು ಎದುರಾಗ್ತವೆ, ಏನೇನು ಬದಲಾವಣೆ ಆಗುತ್ತವೆ ಅನ್ನೋದನ್ನೆಲ್ಲ ಯಶಸ್ವಿಯಾಗಿ ಅಧ್ಯಯನ ಮಾಡಲಾಗಿದೆ. ಈ ಪ್ರಯೋಗಗಳು ಯಶಸ್ವಿಯಾದರೆ ಬಾಹ್ಯಾಕಾಶ ನಿಲ್ದಾಣದಲ್ಲಿ ತಮಗೆ ಬೇಕಾದ ಪೌಷ್ಟಿಕ ಆಹಾರಗಳನ್ನು ತಾವೇ ಬೆಳೆದುಕೊಳ್ಳುವ ವ್ಯವಸ್ಥೆ ಶುರುವಾಗಲಿದೆ. ಆಗ ಬೇರೊಂದು ಉಪಗ್ರಹದ ಮೂಲಕ ಭೂಮಿಯಿಂದ ಪೌಷ್ಟಿಕ ಆಹಾರ ತಲುಪಿಸುವ ಆಹಾರದ ಮಾತ್ರೆಗಳ ಮೂಲಕ ಬಾಹ್ಯಾಕಾಶ ವಿಜ್ಞಾನಿಗಳ ಶಕ್ತಿಯನ್ನು ನಿಯಂತ್ರಣದಲ್ಲಿಡೋ ಕೃತಕ ವ್ಯವಸ್ಥೆಯನ್ನು ಕಂಟ್ರೋಲ್ ಮಾಡಬಹುದು. ಮುಂದಿನ ದಿನಗಳಲ್ಲಿ ಅಲ್ಲಿಯೇ ಒಂದು ಕೃತಕ ಭೂಮಿಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಬಹುದು. ಆ ನಿಟ್ಟಿನಲ್ಲಿ ಇಸ್ರೋ ಮಹತ್ವದ ಹೆಜ್ಜೆಯನ್ನೇ ಇಟ್ಟಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.